ಕಾಲುಂಗುರವನ್ನು ಧರಿಸೋದ್ರಿಂದ ಗಂಡನಿಗೆ ಒಳ್ಳೆಯದಾಗತ್ತಾ ಅಥವಾ ಆ ಕಾಲುಂಗುರದಿಂದ ಅವಳ ಆರೋಗ್ಯ ವೃದ್ಧಿಯಾಗತ್ತಾ? ಇವತ್ತಿನ ವಿಡಿಯೋದಲ್ಲಿ ಮದುವೆಯ ನಂತರದಲ್ಲಿ ಕಾಲಿಗೆ ಹಾಕುವಂತಹ ಕಾಲುಂಗುರದ ಬಗೆಗಿನ ಮಾಹಿತಿನ ತಿಳ್ಕೊಳ್ಳೋಣ. ನಮಸ್ಕಾರ ವೀಕ್ಷಕರೇ, ಕೃಷ್ಣಂ ವಂದೇ ಜಗದ್ಗುರು ಚಾನಲ್ಗೆ ಸ್ವಾಗತ. ಹೆಣ್ಣಿಗೆ ಯಾಕೆ ಮದುವೆಯಲ್ಲೇ ಕಾಲುಂಗುರವನ್ನು ಹಾಕಬೇಕು, ಆ ಕಾಲುಂಗುರವನ್ನು ಹಾಕುವಂಥ ಹಿಂದಿನ ಮಹತ್ವ ಏನು ಅನ್ನೋದನ್ನು ನಾವು ನೋಡೋದಾದರೆ, ನಮ್ಮ ಸಂಪ್ರದಾಯದಲ್ಲಿ, ಅದರಲ್ಲೂ ನಮ್ಮ ಭಾರತೀಯ ಸಂಪ್ರದಾಯದಲ್ಲಿ ಮದುವೆಯ ನಂತರದಲ್ಲಿ ಮದುವೆ ಎಂದು ಕಾಲಿಗೆ ಕಾಲುಂಗುರವನ್ನು ಧರಿಸುವಂತಹ ಪದ್ಧತಿ ನಮ್ಮ ಹೆಣ್ಣು ಮಕ್ಕಳಿಗಿದೆ. ಮದುವೆಯ ನಂತರದಲ್ಲಿ ಕಾಲುಂಗುರವನ್ನು ಹಾಕೋದ್ರಿಂದ ತಾಳಿ ಮತ್ತು ಕಾಲುಂಗುರ ಏನಿದೆ ಅದು ಮದುವೆಯ ದ್ಯೋತಕವಾಗಿ ನಿಂತುಕೊಂಡಿದೆ. ಅದು ಇದ್ದರೆ ಆಕೆ ವಿವಾಹಿತ ಸ್ತ್ರೀ ಅಂತ ಕನ್ಫರ್ಮ್ ಆಗುವಂಥದ್ದು. ಸೊ ಎಲ್ಲರೂ ಮದುವೆಯ ನಂತರದಲ್ಲಿ ತಾಳಿಯನ್ನು ಧರಿಸ್ತಾರೆ, ಕಾಲುಂಗುರವನ್ನು ಧರಿಸ್ತಾರೆ. ಆದರೆ ಯಾಕೆ ಧರಿಸಬೇಕು? ಅದರ ಹಿಂದೆ ಹಲವಾರು ಕಥೆಗಳನ್ನು ನಾವು ಕೂಡ ಕೇಳಿರ್ತೀವಿ ನಮ್ಮ ಹಿರಿಕರಿಂದ. ಏನಂದರೆ, ಕಾಲುಂಗುರವನ್ನು ಧರಿಸೋದ್ರಿಂದ ಹೋದ ಮನೆಯಲ್ಲಿ ಈಕೆಗೆ ಸುಖ, ಸಮೃದ್ಧಿ, ಐಶ್ವರ್ಯ, ಆ ಮನೆಗೆ ಅಭಿವೃದ್ಧಿ ಆಗುತ್ತೆ ಅನ್ನೋದನ್ನು ಹೇಳ್ತಾರೆ. ಆದರೆ ನಿಜವಾಗಿಯೂ ಅದರ ಅರ್ಥವೇನು? ಕಾಲುಂಗುರವನ್ನು ಧರಿಸೋದ್ರಿಂದ ಏನೆಲ್ಲ ಲಾಭಗಳಿವೆ ಮತ್ತು ಏನೆಲ್ಲ ನಷ್ಟಗಳಿದೆ ಅನ್ನೋದನ್ನು ಮೊದಲು ನಾವು ತಿಳ್ಕೊಬೇಕಾಗತ್ತೆ. ಅದರಲ್ಲೂ ಒಳ್ಳೆಯದಾಗತ್ತೆ ಅನ್ನೋ ಹಾಗಿದ್ರೆ, ಮನೆಯಲ್ಲಿ ಸದಾಕಾಲ ಲಕ್ಷ್ಮಿ ನೆಲೆಸ್ತಾಳೆ ಅನ್ನೋದೇ ಆಗಿದ್ದರೆ ಮದುವೆಗೆ ಮುಂಚೆನೇ ಕಾಲುಂಗುರವನ್ನು ಧರಿಸ್ಬೋದಿತ್ತಲ್ವ? ಹೆಣ್ಮಕ್ಳು ಹುಟ್ಟಿದ ತಕ್ಷಣವೇ ಕಾಲುಂಗುರವನ್ನು ಕೂಡ ಹಾಕ್ಬೋದಿತ್ತಲ್ವ? ಇಲ್ಲ ಅಲ್ವಾ? ಅಲ್ಲಿ ನಮ್ಮ ಸಂಪ್ರದಾಯದಲ್ಲಿ ಏನೇ ಒಂದು ವಿಚಾರವನ್ನು ಅಡಗಿಸಿಟ್ಟಿರ್ತಾರೆ ಅಂದರೆ ಆ ಆಚರಣೆಯ ಹಿಂದೆ ಒಂದು ವಿಚಾರ ಅಡಕವಾಗಿ ಕೂತ್ಕೊಂಡಿರುತ್ತೆ ಅಂತ ಅರ್ಥ. ಅದು ಎಲ್ಲೂ ಬ್ರೇಕ್ ಆಗಬಾರ್ದು, ಮುಗಿದು ಹೋಗಬಾರ್ದು, ಅದು ಅವಿಚ್ಛಿನ್ನವಾಗಿ ನಡ್ಕೊಂಡು ಹೋಗಬೇಕು ಅನ್ನುವಂತಹ ಉದ್ದೇಶ ನಮ್ಮ ಸಂಪ್ರದಾಯ ಮತ್ತು ಆಚರಣೆಯಲ್ಲಿ ಅಡಕವಾಗಿದೆ. ಅದು ನಮಗೆ ಅರ್ಥವಾಗಲ್ಲ. ದೊಡ್ಡವ್ರು ಹೇಳ್ತಾರೆ, ಒಳ್ಳೆಯದು, ಮಾಂಗಲ್ಯ ತೆಗೆದ್ರೆ ದರಿದ್ರ, ಕಾಲುಂಗುರ ತೆಗೆದ್ರೆ ದರಿದ್ರ, ಗಂಡ ಸತ್ತಾಗಲೇ ತೆಗಿಬೇಕು ಅಂತೆಲ್ಲ ಹೇಳ್ತಿರ್ತಾರೆ. ಯಾಕೆ ಅಂದರೆ ಒಂದೊಂದು ಉದ್ದೇಶಗಳು ಅದರ ಹಿಂದೆ ಅಡಕವಾಗಿರುತ್ತೆ. ಅದು ಯಾವುದೇ ಕಾರಣಕ್ಕೂ ಮೂಢನಂಬಿಕೆ ಅಲ್ಲ. ನಂಬಿಕೆ ಮತ್ತು ಮೂಢನಂಬಿಕೆಯ ನಡುವೆಯೂ ಸಹ ನಿಂತಿಲ್ಲ. ಒಂದು ವಿಜ್ಞಾನ ಇದರಲ್ಲಿ ಅಡಕವಾಗಿದೆ. ಏನಪ್ಪ ಅಂತ ಹೇಳೋದಾದರೆ, ಮದುವೆಯ ನಂತರದಲ್ಲಿ ಗರ್ಭವತಿಯಾಗಬೇಕಾದಾಗ ನರನಾಡಿಗಳು, ಗರ್ಭಕ್ಕೆ ಸೇರುವಂತಹ ನರನಾಡಿಗಳೇನಿರುತ್ತೆ ಆ ಕಾಲಿನ ಹೆಬ್ಬೆರಳಿನ ಪಕ್ಕದ ಬೆರಳಿನಿಂದ ಕನೆಕ್ಟ್ ಆಗಿರುತ್ತೆ. ಸೊ ಈ ಗರ್ಭಕೋಶಕ್ಕೆ ಸಂಬಂಧಪಟ್ಟಂತಹ ಏನಾದರೂ ಸಣ್ಣ ಪುಟ್ಟ ತೊಂದರೆಗಳಿದ್ರೆ ಮತ್ತು ದೇಹದ ಶಕ್ತಿ ವಲಯಗಳು ದೇಹದಿಂದ ಆಚೆಗೆ ಮತ್ತು ಒಳಗಡೆಗೆ ಸಂಚಾರ ಮಾಡಬೇಕಾದ್ರೆ ಈ ಕಾಲುಗಳ ಮುಖಾಂತರ ಮತ್ತು ಕೈಗಳ ಮುಖಾಂತರ ಸಂಚಾರ ಆಗ್ತದೆ. ಹಾಗಾಗಿಯೇ ಏನು ಮಾಡಿದರು ಅಂದರೆ ಕೈಗಳಿಗೆ ಬಳೆಗಳನ್ನು ಹಾಕಿದರು, ಮದುವೆಯಾಗದ ಸ್ತ್ರೀಗಳಿಗೆ ಕಾಲಿಗೆ ಗೆಜ್ಜೆಗಳನ್ನು ಹಾಕಿದರು. ಹಾಗೆ ಮದುವೆಯಾದ ಸ್ತ್ರೀಗೆ ಗರ್ಭಕೋಶದ ತೊಂದರೆಗಳು ಬಾಧಿಸಬಾರದು ಎನ್ನುವಂಥ ಒಂದು ಸದುದ್ದೇಶ ಇಟ್ಕೊಂಡು ನಿಮಗೆ ಆ ಅಕ್ಯುಪ್ರೆಷರ್ ಮತ್ತು ಅಕ್ಯುಪಂಕ್ಚರ್ಗಳು ಆಗಲೇ ಅವರಿಗೆ ತಿಳಿದಿದ್ದರಿಂದ ನರನಾಡಿಗಳ ಅಥವಾ ನರವ್ಯೂಹದ ವ್ಯವಸ್ಥೆ ಹೇಗಿದೆ ನಮ್ಮ ದೇಹದಲ್ಲಿ ಅನ್ನೋದರ ಅರಿವು ನಮ್ಮ ಪೂರ್ವಿಕರಿಗೆ ಆವಾಗಲೇ ಇದ್ದಿದ್ದರಿಂದ ಅವರು ಪ್ರತಿಯೊಂದರಲ್ಲೂ ಸಹ ವಿಜ್ಞಾನವನ್ನು ಅಡಕ ಮಾಡಿದರು.
ಅದರಿಂದ ಕಾಲಿನ ಒಂದು ಉಂಗುರವನ್ನು ಹಾಕೋದಕ್ಕೆ ಶುರು ಮಾಡಿದರು. ಮಗು ಪ್ರಸವ ಸರಿಯಾಗಿ ಆಗಲಿ, ಯಾವುದೇ ರೀತಿಯ ಗರ್ಭಕ್ಕೆ ತೊಂದರೆ ಆಗಬಾರ್ದು ಅನ್ನುವಂಥ ಉದ್ದೇಶದಿಂದ ಆ ಬೆಳ್ಳಿಯ ಕಾಲುಂಗುರವನ್ನು ಧರಿಸೋದಕ್ಕೆ ಶುರು ಮಾಡಿದರು. ಅದರಿಂದ ಯಾವುದೇ ಹಣ ಐಶ್ವರ್ಯವಲ್ಲ, ಆರೋಗ್ಯ ಚೆನ್ನಾಗಿರುತ್ತೆ. ಆರೋಗ್ಯ ಚೆನ್ನಾಗಿದ್ದರೆ ಮನಸ್ಥಿತಿ ಚೆನ್ನಾಗಿರುತ್ತೆ. ಮನಸ್ಥಿತಿ ಚೆನ್ನಾಗಿದ್ದಾಗ ನಾವು ಏನು ಬೇಕಾದರೂ ಮಾಡ್ಬೋದು ಮತ್ತು ಹೇಗೆ ಬೇಕಾದರೂ ನಮ್ಮ ಜೀವನವನ್ನು ಉದ್ಧರಿಸಿಕೊಳ್ಬಹುದು. ಸೊ ಹಾಗಾಗಿ ಕೆಲವೊಂದು ಮೂಢನಂಬಿಕೆಯ ಮಾತುಗಳನ್ನು ತೆಗೆದಿಟ್ಟು ವೈಜ್ಞಾನಿಕವಾಗಿ ಆಲೋಚನೆ ಮಾಡಿ ಪ್ರತಿ ಆಚರಣೆಯ ಹಿಂದಿನ ವೈಜ್ಞಾನಿಕ ಮಹತ್ವವನ್ನು ತಿಳ್ಕೊಳ್ಳೋದು ಅವಶ್ಯಕವಾಗಿರುತ್ತೆ ಅಲ್ವಾ? ಇವತ್ತಿನ ಈ ಮಾಹಿತಿ ನಿಮಗಿಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಕೂಡ ನಿಮಗೆ ಬೇಗನೆ ಬರುತ್ತೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಮಾಹಿತಿ ಜೊತೆಗೆ. Thanks for watching.